ಕಲಾ ಅಭಿಮಾನಿಗಳೇ, ಕಲಾ ರಸಿಕರೇ, ಕಲಾ ವೀಕ್ಷಕರೇ, ಇದೇ ತಿಂಗಳು ಏಪ್ರಿಲ್ ತಿಂಗಳು ಹತ್ತೊಂಬತ್ತನೇ ತಾರೀಕು ಕುರುಕ್ಷೇತ್ರ ಎಂಬ ಪೌರಾಣಿಕ ನಾಟಕವನ್ನು ಏರ್ಪಡಿಸಲಾಗಿದೆ.
ಸಂಜೆ ಎಂಟು ಗಂಟೆಗೆ
ಸಂಜೆ ಏಳುವರೆಗೆ ಎಲ್ಲ ಕಲಾವಿದರು ಸರ್ಕಾರಿ ಸರ್ಕಾರಿ ಪ್ರೌಢ ಪ್ರೌಢಶಾಲೆಯ ಆವರಣದಲ್ಲಿ ಎಲ್ಲರೂ ಬಂದು ವೀಕ್ಷಣೆ ಮಾಡಿ ಕಲಾವಿದರಿಗೆ ಆಶೀರ್ವದಿಸಬೇಕೆಂದು ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.
ಪ್ರೌಢಶಾಲೆ ವೀಕ್ಷಿಸಿ.
ನಾನು ಒಂದು ಸಾರ್ಥಕಿ ಪಾತ್ರವನ್ನು ಅಭಿನಯಿಸುತ್ತಾ ಇದ್ದೀನಿ. ನನ್ನ ಹೆಸರು ಹರೀಶ್ ಅಂದ್ಬಿಟ್ಟು. ಹಾಗೂ ನಮ್ಮ ನಮ್ಮ ಅಣ್ಣವರಿದ್ದಾರೆ, ಅವರು ಬಲರಾಮನ್ ಪಾತ್ರವನ್ನು ಅಭಿನಯಿಸಿದರೆ ಅವರು ಒಂದೆರಡು ಮಾತಾಡ್ತಾರೆ.
ಹಲೋ, ಅಗ್ರಹಾರ ಬಡಾವಣೆ ಗ್ರಾಮದಲ್ಲಿ ದಿನಾಂಕ ಹತ್ತೊಂಬತ್ತು ಆ, ತಾರೀಕು ಸಂಜೆ ಎಂಟು ಮೂವತ್ತಕ್ಕೆ ಕುರುಕ್ಷೇತ್ರ ಅಥವಾ ಶ್ರೀಕೃಷ್ಣ ಸಂಧಾನ ಎಂಬ ಪೌರಾಣಿಕ ನಾಟಕವನ್ನು ಅಭಿಸಯ ಅಭಿನಯಿಸಲಿದ್ದಾರೆ. ಆ, ವೀಕ್ಷಕರೆಲ್ಲ ಬಂದು ಕಲಾಭಿಮಾನಿಗಳನ್ನು ಪ್ರೋತ್ಸಾಹಿಸಿ ತಮ್ಮ ಅವರಿಗೆ ಆಶೀರ್ವಾದ ಮಾಡಬೇಕೆಂದು ತಮ್ಮಲ್ಲಿ ಕಳೆಕಳೆಯ ಪ್ರಾರ್ಥನೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಮುನಿರಾಜು ಅಂತ. ನಾವು ಪಾತ್ರಧಾರಿ ಬಲರಾಮನ ಪಾತ್ರವನ್ನು ಮಾಡಿ ಅಭಿನಯಿಸಲಿದ್ದೇನೆ. ವೀಕ್ಷಿಸಿ.